ನಮಸ್ತೆ ವೀಕ್ಷಕರೇ, ನಮ್ಮ Bright Shruthi ಚಾನೆಲ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ನೀತಿಕತೆ ಜಂಬದ ಕತ್ತೆ. ಒಂದು ಊರಿನಲ್ಲಿ ಒಬ್ಬ ಶಿಲ್ಪಿ ಇರ್ತಾನೆ. ಅವನು ಎಲ್ಲ ಬಗೆಯ ದೇವರು ದೇವತೆಗಳ ಮೂರ್ತಿಯನ್ನು ಕಲ್ಲಿನಲ್ಲಿ ಕೆತ್ತಾ ಇರ್ತಾನೆ. ಸುಂದರವಾದ ವಿಗ್ರಹವನ್ನು ತಯಾರಿಸ್ತಾನೆ. ಒಂದು ದಿನ ಅವನು ಒಂದು ವಿಗ್ರಹವನ್ನು ಹತ್ತಿರದ ದೇವಸ್ಥಾನಕ್ಕೆ ತಕೊಂಡು ಹೋಗ್ಬೇಕಾಗುತ್ತೆ. ಅವನು ವಿಗ್ರಹವನ್ನು ಕತ್ತೆಯ ಬೆನ್ನ ಮೇಲೆ ಇಟ್ಟು ಗಟ್ಟಿಯಾಗಿ ಕಟ್ತಾನೆ. ಬಳಿಕ ಕತ್ತೆಯೊಂದಿಗೆ ದೇವಸ್ಥಾನದ ಕಡೆ ನಡೆಯುತ್ತಾನೆ. ಹಾಗೆಯೇ ಅವರು ದೇವಸ್ಥಾನದ ಹಾದಿಯಲ್ಲಿ ಹೋಗುತ್ತಿದ್ದಾಗ ಜನರು ಆ ಸುಂದರವಾದ ವಿಗ್ರಹವನ್ನು ನೋಡಿ ಸಂತೋಷ ಪಡುತ್ತಿದ್ರು. ಕೆಲವರು ಜನರು ಭಕ್ತಿಯಿಂದ ಕೈ ಮುಗಿತಿದ್ರು. ಜನರೆಲ್ಲ ತನಗೇ ಕೈ ಮುಗಿಯುತ್ತಿರುವುದು ಎಂದು ಮೂರ್ಖ ಕತ್ತೆ ಭಾವಿಸ್ತದೆ. ಆಹಾ, ಎಷ್ಟೊಂದು ಜನರು ನನ್ನನ್ನು ಕಂಡು ಕೈ ಮುಗಿಯುತ್ತಿರುವರು ಎಂದುಕೊಂಡ ಕತ್ತೆಯು ಜಂಬದಿಂದ ಬೀಗುತ್ತೆ. ಜನರಿದ್ದ ಕಡೆ ಸುಮ್ಮನೆ ನಿಂತು ಬಿಡುತ್ತದೆ. ಮುಂದಕ್ಕೆ ಹೋಗಲೇ ಇಲ್ಲ. ಇನ್ನಷ್ಟು ಜನರು ಬಂದು ತನಗೆ ಕೈ ಮುಗಿಯುವರು ಎಂದು ಕತ್ತೆಯು ಭಾವಿಸಿತು. ಮುಂದಕ್ಕೆ ಹೋಗು ಎಂದು ಶಿಲ್ಪಿಯು ಪ್ರೀತಿಯಿಂದ ಹೇಳಿದರೂ ಪ್ರಯೋಜನವಾಗಲಿಲ್ಲ. ಕತ್ತೆ ಮುಂದೆ ಹೋಗಲೇ ಇಲ್ಲ. ಕೊನೆಗೆ ಶಿಲ್ಪಿಗೆ ಕೋಪ ಬಂದು ತನ್ನ ಕೈಯಲ್ಲಿದ್ದ ಕೋಲಿನಿಂದ ಕತ್ತೆಯ ಬೆನ್ನಿಗೆ ಚೆನ್ನಾಗಿ ಬಾರಿಸಿದ. ಕತ್ತೆಯು ನೋವಿನಿಂದ ಜೋರಾಗಿ ಚೀರಿತು. ಯಜಮಾನ ಬೇಗ ನಡೆ ಎಂದು ಹೇಳುತ್ತಿರುವುದು ಕೇಳಿಸಿಕೊಂಡು ಕೊನೆಗೆ ಬೇಗ ಬೇಗನೆ ನಡೆಯತೊಡಗಿತು. ಈ ಕಥೆಯ ನೀತಿ: ಬುದ್ಧಿವಂತನಿಗೆ ಒಂದು ಸಲ ಹೇಳಿದರೆ ಅರ್ಥವಾಗುತ್ತದೆ, ದಡ್ಡನಿಗೆ ದಂಡ ಪ್ರಯೋಗ ಮಾಡಲೇಬೇಕಾಗುತ್ತದೆ. ಈ ಕಥೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ನಿಮ್ಮನ್ನು ಆದಷ್ಟು ಬೇಗ ಭೇಟಿ ಮಾಡುತ್ತೀನಿ.